Adhya newsನ ಸಮಸ್ತ ವೀಕ್ಷಕರಿಗೂ ಸ್ವಾಗತ. ಚನ್ನಗಿರಿ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿಯ ವತಿಯಿಂದ ಆ, ಅಧಿಕಾರಿಗಳ ಮತ್ತು ಸದಸ್ಯರ ಸಭೆಯನ್ನು ಕರೆಯಲಾಗಿದ್ದು, ಈ ಸಂದರ್ಭದಲ್ಲಿ ಪಂಚ ಗ್ಯಾರಂಟಿಗಳ ಅನುಷ್ಠಾನ ಸಮಿತಿ ಅಧ್ಯಕ್ಷರಾದಂತಹ ಶ್ರೀನಿವಾಸ್ ಹಾಗೆಯೇ ಜಬೀವುಲ್ಲಾ ಹಾಗೆಯೇ ತಾಲೂಕು ಪಂಚಾಯಿತಿ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಅಂತ ಇ ಒ ಉತ್ತಮ್ರವರು ಸಭೆಯನ್ನು ಮಾತನಾಡಿದರು.
ಸ್ಟೂಡೆಂಟ್ಗಳು ಯೂಸ್ ಆಗಬೇಕು. ಎರಡು ವರ್ಷ ಆಯ್ತು, ಒಂದೇ ಒಂದು ಕಾರ್ಯಕ್ರಮ ನಾವು ಮಾಡಿದ್ದೀವಿ ಅಲ್ವೇನಪ್ಪ? ಸಂತೆಬೆನ್ನೂರಿದೆ ಜೂನಿಯರ್ ಕಾಲೇಜು, ಚನ್ನಗಿರಿ ಒಳಗಿದೆ first aid first aid college, Tyavanagi ಒಳಗಿದೆ, ಬಸವಪಟ್ಟಣದಲ್ಲಿದೆ, ಇಲ್ಲಿ ಚನ್ನಗಿರಿ ಒಳಗೂ ಒಂದು ಜೂನಿಯರ್ ಕಾಲೇಜ್ ಇದೆ, I T I college ಇದೆ, ಡಿಪ್ಲೊಮಾ ಕಾಲೇಜ್ ಇದೆ.
ಡಿಪ್ಲೊಮಾ ಕಾಲೇಜ್ sir, I T I.
ಅಲ್ಲಪ್ಪ, I T I ಬೇಡ, ಡಿಪ್ಲೊಮಾ ಕಾಲೇಜ್ ಇದೆ. ನಮ್ಮಲ್ಲಿ ನೂರ ಎಪ್ಪತ್ತಾರು ಜನ ಸ್ಟೂಡೆಂಟ್ಗಳು ಅದಾರೆ ಇಲ್ಲಿ ಡಿಪ್ಲೊಮಾ ಕಾಲೇಜಲ್ಲಿ. ಎರಡೇ ಸಬ್ಜೆಕ್ಟ್ ಇರುವಂಥದ್ದು ಮತ್ತು ಅಂಥದ್ರಲ್ಲಿ ಇನ್ನೂ ನಾಲ್ಕು ಸಬ್ಜೆಕ್ಟ್ಗಳನ್ನ ತಗೊಂಡು ಬಂದ್ರೆ ಸಂಖ್ಯೆ ಜಾಸ್ತಿ ಆಗ್ತದೆ. ನೀವು ಔಟ್ ಗೋಯಿಂಗ್ ಸ್ಟೂಡೆಂಟ್ಗಳಿಗೆ ಅದನ್ನ ಯುವ ನಿಧಿ ಏನು ಉದ್ದೇಶ ಅನ್ನೋದನ್ನ ತಿಳಿಸದೇ ಇದ್ರೆ ಕಷ್ಟ ಆಗ್ತದೆ. ನೀವು ಯಾವುದೇ ತಾಲೂಕಲ್ಲಿ ಕೆಲಸ ಮಾಡ್ಬೇಕಾದ್ರೂ ಸಂಬಂಧಪಟ್ಟಂತ ಇಟ್ಕೊಳ್ರಿ. ನಿನ್ನೆ ಸಿ ಎಸ್ ಕೂಡ ಹೇಳಿದ್ದಾರೆ, ನಿಮಗೆ ಉದ್ಯೋಗ ಯುವ ನಿಧಿ ಕಾರ್ಯಕ್ರಮಗಳು ಮಾಡ್ತಕ್ಕಂಥದ್ದು ಆಯಾ ತಾಲೂಕಿನ ಅನುಷ್ಠಾನ ಸಮಿತಿ ಸಂಬಂಧಪಟ್ಟ ಜೊತೆಯಾಗಿ ಎಕ್ಸಿಕ್ಯೂಟಿವ್ ಆಫೀಸರ್ ಇ ಒ ಅವರನ್ನೇ ನಿಮಗೆ ಜೋಡಣೆ ಮಾಡ್ಕೊಡ್ತೀವಿ ಅಂತೇಳಿ ನೀವು ಬಂದು ಇ ಒ ಅವ್ರು ಭೇಟಿ ಮಾಡಿದ್ರು ನಮ್ಮನ್ನೆಲ್ಲ ಜೋಡಣೆ ಮಾಡ್ಕೊಡ್ತಾರೆ.
ಅಲ್ಲ, ಒಳ್ಳೆ ಐಡಿಯಾ ಇದೆ. ಒಂದು ಕೆಲಸ ಮಾಡಿ, ನಿಮಗೆ ಈ ನಮ್ಮಲ್ಲಿ ಸ್ಟ್ಯಾಟಿಸ್ಟಿಕ್ಸ್ ಇದೆ ನಮ್ಮ ಹತ್ರ.
ಹಾಂ ಸರ್. ಹಾಂ, ಓಕೆ ಸರ್.
ನಾನು ನಮ್ಮಲ್ಲಿ ಕೆಲವು ಪ್ರಿನ್ಸಿಪಲ್ಸು ಸ್ವಲ್ಪ ಕೈ ಸಿಗೋದು ಕಷ್ಟ. ಸ್ಟೂಡೆಂಟ್ಸಿಗೆ ಮುಂಚೆ ಪ್ರಿನ್ಸಿಪಲ್ಲೇ ಉತ್ತರ ಕೊಟ್ಬಿಡ್ತಾರೆ, ನಮ್ಮ ಮಾತು ಕೇಳಲ್ಲ ಸರ್, ನೀವು ಗಮನ. ಆ ಪ್ರಿನ್ಸಿಪಲ್ಗಳು ಒಂದು ಮೀಟಿಂಗ್ ಮಾಡ್ತೀನಿ ನಾನು, ನೀವು ಬಂದ್ಬಿಡಿ, ಅಧ್ಯಕ್ಷರು ಇದ್ಬಿಡ್ಲಿ, ಪ್ರಿನ್ಸಿಪಲ್ಗೆ ಇನ್ಸ್ಟ್ರಕ್ಷನ್ಸ್ ಕೊಡೋಣ.
ಓಕೆ ಸರ್. ಹಾಂ ಸರ್. ಹಾಂ ಸರ್.
ಡಿಪ್ಲೊಮೊ ಹಾಂ
ಅದ್ರ ಬಗ್ಗೆ ಇನ್ನೊಂದ್ಸಲ ಕ್ಲಾರಿಫಿಕೇಶನ್ ಕೊಟ್ರೆ ನಾನು ಅವ್ರಿಗೆ
ಪ್ಯಾರಾಮೀಟರ್ ಏನು ಗೊತ್ತಾ?
ಸರ್ ಅಷ್ಟೇ.
ಡಿಪ್ಲೊಮೊ ಮತ್ತು ಪದವಿ. ಹಾ ಅಂದ್ರೆ ಅದು ಎಜುಕೇಶನ್ ಅಂದ್ರೆ ಪದವಿನೇ ಅದು ಕೂಡ ಎನಿ ಡಿಗ್ರಿ ಅಂತಾರೆ.
ಇಲ್ಲ, ಮೆಡಿಕಲ್ ಮಾಡಿರೋಂಥವ್ರಿಗೂ ಬರ್ತದೆ, ಮಾಸ್ಟರ್ ಡಿಗ್ರಿ ಮಾಡಿರೋಂಥವ್ರಿಗೂ ಹಾ ಗೊತ್ತಲ್ಲ ಡಿಗ್ರಿ. ಹಾ ಹಾ
ಬಿ ಎನು ಡಿಗ್ರಿನೇ, ಎಂ ಎ ಆದ್ರೆ ಮಾಸ್ಟರ್ ಡಿಗ್ರಿ.
ಡಿಗ್ರಿಗೆ
ಹಾ
ಸರ್, ಈಗ ಪಿ ಯು ಸಿ ಮುಗಿಸಿ ಓದ್ತಾರಲ್ಲ ಸರ್, ಅದು ಡಿಗ್ರಿ.
ಹಾ ನೀವು ಎಂ ಎ ಇಲ್ಲ ಅಲ್ವೇನ್ರಿ?
ಎಸ್ ಎಲ್ ಸಿ ಮೇಲೆ ಬರಲ್ಲ.
ಇಲ್ಲ ಸರ್, ಸ್ನಾತಕೋತ್ತರ ಪದವಿ ಇದೆ ಸರ್.
ಹಾ, ಅಂದ್ರೆ out out S S
Twenty three twenty four out ಆಗಿ ಎಂ ಎ ಬಿ ಎಡ್ ಕೂಡ ಬರ್ತಾರೆ ಬರ್ತಾರೆ.
ಬರ್ತಾರೆ. ಹೌದೌದು, ಇಪ್ಪತ್ಮೂರು ಇಪ್ಪತ್ನಾಲ್ಕರಲ್ಲಿ ಔಟ್ ಆಗ್ಬೇಕು. ಏಪ್ರಿಲ್ ಅಲ್ಲಿ ರಿಸಲ್ಟ್ ಬಂದಿರುತ್ತಲ್ಲ, they are eligible. ಇಪ್ಪತ್ತೈದು ಇಪ್ಪತ್ತಾರು ಈಗ ಮೊನ್ನೆ ಈ ಇಪ್ಪತ್ತೈದರ ಈ ಮೊನ್ನೆ ಏಪ್ರಿಲ್ ಅಲ್ಲಿ ಒಂದು ಬ್ಯಾಚ್ ಆಚೆ ಬರ್ತಾರೆ, ಅವರು ಎಲಿಜಿಬಲ್. ಸೊ ಒಂದ್ ಕೆಲಸ ಮಾಡೋಣ, ಡಿಗ್ರಿ ಕಾಲೇಜ್ ಲೆಕ್ಚರರ್ಸ್ ಮಾತಾಡ್ಸೋಣ ಅಧ್ಯಕ್ಷ.
ಓಎಸ್
ನೀವು ಒಂದು ಬನ್ನಿ, ನಾನು ಇಲ್ಲಿ ಡಿಗ್ರಿ ಕಾಲೇಜ್
ಮಾಡ್ತಾರೆ ಅಂತಂದ್ರೆ ಪಾಪ ಒಬ್ಬರೇ ಇದ್ದಾರೆ, ಸ್ಟಾಫ್ ಇಲ್ಲ.
ಅಲ್ಲಲ್ಲ, ಇವರು ನೇರವಾಗಿ ಕಾಲೇಜ್ಗೆ ಹೋಗ್ಬಿಡ್ತಾರೆ. ಕಾಲೇಜಲ್ಲಿ ಪ್ರಿನ್ಸಿಪಲ್ ಸ್ಟಾಫ್ ಕೂತ್ಕೊಂಡು ಮಾತಾಡ್ತಾರೆ. ಅವ್ರು ಯಾವ್ದೋ ಒಂದು ಸೆಕ್ಷನ್ ಅಲ್ಲಿ ಕರ್ಕೊಂಡ್ ಬರ್ತಾರೆ, ಇವ್ರು ಎರಡು ಗುಲಾಬಿ ಹೊಡ್ಕೊಂಡು ಹೇಳ್ಕೊಂಡು ಹೋಗ್ಬಿಡ್ತಾರೆ ಒಂದು ಫೋಟೋ ತಗೊಂಡು.
ಹಾ.
ದಯಮಾಡಿ ನೋಡಿ, ಅದ್ರಲ್ಲಿ ನಾವು ನಿಮ್ ಜೊತೆಗಿರ್ತೇವೆ. ನಾವೆಲ್ಲ ಓದ್ ಬಂದಿರೋ ಕಾಲೇಜ್ಗಳು ಯಾವುವು, ನಮಗಂತೂ ಆ ಬೆನಿಫಿಟ್ ಸಿಗ್ಲಿಲ್ಲ, ಈಗಿರೋ ಮಕ್ಕಳಿಗೆಲ್ಲ ಸಿಗ್ಲಿ ಇರೋಷ್ಟು ದಿನ,
ಹೌದು ಸರ್.
ಸರ್, ಹಂಗಂದ್ರೆ ಇವರು ಅಲ್ಲಿ ಯಾವ ಭಾಗದಲ್ಲಿ ಕಾಲೇಜ್ ಅಟೆಂಡ್ ಆಗ್ತಾರ, ನಮಗೆ ನೀವು ಹೇಳ್ಬೇಕು,
ಗೊತ್ತಾಯ್ತಾ? ಆ ಸಿ ಡಿ ಸಿ ಅವ್ರನ್ನ ಫಿಟ್ ಮಾಡ್ಕೊಂಡು.
ಇಲ್ಲ ಶಿವ, ಒಂದ್ ಕೆಲಸ ಮಾಡೋಣ.
ಮಾಹಿತಿ ಕೊಡ್ಬೇಕಲ್ಲ ಇವ್ರು.
ಈಗ ಫಸ್ಟ್ ಸೀಸನ್ ದಿನ ಶುರು ಮಾಡ್ಬಿಡ್ತೀನಿ. ಚನ್ನಗಿರಿ ಟೌನ್ ಅಲ್ಲಿರೋ ಡಿಗ್ರಿ ಕಾಲೇಜು, ನಮ್ಮ ಯಾವ ಇದ್ರದ್ದು ಡಿಪ್ಲೊಮಾ ಕಾಲೇಜಲ್ಲಿ ಫಸ್ಟ್ ಒಂದು ದಿವಸ ಮಾಡ್ಸೋಣ.
ಹಾ ಸರ್.
ನಿಮ್ ತಾಲೂಕಲ್ಲಿ ನಿಮ್ ಸಂತೆಬೆನ್ನೂರು ಅಲ್ಲಿ ನಿಮ್ಗೆ ಜವಾಬ್ದಾರಿ ಫಿಕ್ಸ್ ಮಾಡ್ತೀನಿ. ಇವ್ರ ಫೋನ್ ನಂಬರ್ ಕರೆಕ್ಟ್.
ಚನ್ನಗಿರಿ ಪಟ್ಟಣದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರಿ ಶಾಲೆಗಳ ಪುನರಾರಂಭ ಕಾರ್ಯಕ್ರಮಕ್ಕೆ ಬಿ ಇ ಆದಂತಹ ಜಯಪ್ಪ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಆ, ಕ್ಷೇತ್ರ ಸಮನ್ವಯಾಧಿಕಾರಿಯಾದಂತಹ ಡಾಕ್ಟರ್ ಎಸ್ ಶಂಕರಪ್ಪ ಹಾಗೆಯೇ ಶಾಲಾಭಿವೃದ್ಧಿ ಸಮಿತಿಯ ಸದಸ್ಯರು, ಶಿಕ್ಷಕರು, ಇತರರು ಹಾಜರಿದ್ದರು. ವರದಿ ಸತೀಶ್ ಪವಾರ್, ಚನ್ನಗಿರಿಯಿಂದ.
ಸಾಕು ಸಾಕು.